ಎಲ್ರಿಗೂ ನಮಸ್ಕಾರ ರೀ ನನ್ನ ದೊಡ್ಡ ಮಂದಿಗೆ. ಆ, ಇವತ್ತು ಬಿಗ್ ಬಾಸ್ನ ಒಂದು ಅಪ್ಡೇಟ್ ಬಗ್ಗೆ ತಿಳಿಸೋದಕ್ಕೆ ಅಂತ ಬಂದಿದ್ದೀನಿ. ಏನ್ ಬಿಗ್ ಬಾಸ್ನ ಅಪ್ಡೇಟ್ ಅಂತಂದ್ರೆ, ತಮ್ಮೆಲ್ರಿಗೂ ಕೂಡ ಗೊತ್ತಿರುತ್ತೆ, ಬೆಳಗ್ಗೆ ಒಂದು ಪ್ರೋಮೋ ಬಿಟ್ಟಿರ್ತಾರೆ. ಆ ಒಂದು ಪ್ರೋಮೋದ ವಿಚಾರವಾಗಿ ನಾನು ನಿಮ್ಮ ಬಳಿ ಚರ್ಚೆ ಮಾಡ್ಲಿಕ್ಕೆ ಅಂತ ಬಂದಿದ್ದೇನೆ. ಏನ್ ಆ ಚರ್ಚೆ ಅಂತಂದ್ರೆ, ಗಿಲ್ಲಿ ನಟನ್ಗೂ ಮತ್ತೆ ಆ, ಅಶ್ವಿನಿ ಅವ್ರಿಗೂ ಇವತ್ತಿನ ಜಟಾಪಟಿ ಆಗಿರುತ್ತೆ. ಈ ಜಟಾಪಟಿಗೆ ಕಾರಣ ಗಿಲ್ಲಿ ನಟ. ಅಂದ್ರೆ ಇದು ಜಟಾಪಟಿ ಅಂದ್ರೆ ಎಲ್ಲ ತಪ್ಪಾಗತ್ತೆ, ಗಿಲ್ಲಿ ನಟ ಕೊಡ್ತಾ ಇರೋ ಟಕ್ಕರು ಅಂತ ಅನ್ಬೇಕಾಗತ್ತೆ. ಯಾಕೆ ಅಂತಂದ್ರೆ ಗಿಲ್ಲಿ ನಟ ಇವತ್ತು ಅಶ್ವಿನಿ ಅವ್ರಿಗೆ ಖಡಕ್ ಸೆಗ್ಮೆಂಟ್ ಕೊಟ್ಟಿದ್ದ. ಏನದು ಸೆಗ್ಮೆಂಟ್ ಅಂತಂದ್ರೆ, ಆ, ಏ ಅಮ್ಮ, ನಿನ್ನೆ ನೋಡಿದ್ರೆ ನೀನು ರಘುವಣ್ಣನ ಹತ್ರನ ರಘುವಣ್ಣನ್ ಮರ್ಯಾದೆ ಇಲ್ದಂಗ್ ಮಾತಾಡ್ತೀಯಾ, ನಿನಗ್ ಮಾತ್ರ ಮರ್ಯಾದೆ ಕೊಡ್ಬೇಕು, ಬೇರೆಯವ್ರಿಗೆ ನೀನ್ ಮರ್ಯಾದೆ ಕೊಡೋಂಗಿಲ್ವಾ, ಏನು ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಆಗತ್ತೆ. ಸೊ ಹಂಗ್ ಸ್ಟಾರ್ಟ್ ಆಗಿದ್ದು ಆ, ಬರ್ತಾ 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 ಮಾತುಕತೆಗಳು ಇನ್ನೊಂದು ಮತ್ತೊಂದು ಎಲ್ಲ ಆಗ್ತಾ ಹೋಗುತ್ತೆ. ಸೊ ಹಂಗ ಆಗ್ತಾ ಹೋಗುತ್ತೆ ಆಯ್ತಾ. ಒಂದು ಕಡೆಗೆ ಆ, ಗಿಲ್ಲಿ ನಟ ಮನೆಯಿಂದ ಹೊರಗಡೆ ಹೋಗ್ತೀನಿ ಅಂತಲ್ಲಮ್ಮ, ಮನೆಯಿಂದ ಹೊರಗಡೆ ಹೋಗ್ಬೇಕು ತಾನೇ ನೀನು, ಮತ್ತೆ ಇನ್ನೂ ಇಲ್ಲೇ ಏನು ಗೆಣಸ್ಕೆತ್ತ ಇದೀಯ ಅನ್ನೋ ತರಕ್ಕೆ ಮಾತಾಡ್ತಾನೆ ಗಿಲ್ಲಿ ನಟ. ಓಕೆ, ಯಾಕೆ ಆ ಮಾತನ್ನ ಆಡ್ತಾನೆ ಗಿಲ್ಲಿ ನಟ ಅಂತಂದ್ರೆ, ಆ, ಯಾರು ಅಶ್ವಿನಿ ಅವರು ನಾನು ಉಪವಾಸ ಇದು ಬಿಡ್ತೀನಿ, ನಾನ್ ಮನೆಯಿಂದ ಹೊರಗಡೆ ಹೋಗ್ಬಿಡ್ತೀನಿ, ಬಾಗ್ಲು ತೆಗೀರಿ, ಹಾಗೆ ಹೀಗೆ ಇನ್ನೊಂದು ಮತ್ತೊಂದು ಅಂತ ಹೇಳಿದ್ರಲ್ಲ, ಹೊರಗಡೆ ಹೋಗದೆ ಇನ್ನೂ ಯಾಕೆ ಮತ್ತೆ ಇಲ್ಲೇ ಇದ್ದೀರಿ ಅನ್ನೋ ಒಂದು ವಿಚಾರವನ್ನ ಗಿಲ್ಲಿ ನಟ ಚರ್ಚೆ ಮಾಡ್ತಾನೆ ಅಶ್ವಿನಿ ಅವರ ಹತ್ರ. ಅಶ್ವಿನಿ ಅವರು ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಗದೆ ಸುಮ್ನೆ ಆಗುವಂಥದ್ದು ಇನ್ನೊಂದು ವಿಶೇಷವೇ ಸರಿ. ಅಶ್ವಿನಿ ಅವ್ರಿಗೆ ಏನ್ ಮಾತಾಡ್ತಾ ಇದ್ದೀನಿ ನಾನು ಅನ್ನೋದು ಗೊತ್ತಾಗಲ್ಲ, ಏನ್ ಮಾತಾಡ್ಬೇಕು ನಾನು ಅನ್ನೋದು ಗೊತ್ತಾಗದೇನೆ ಒತ್ತಾಡುವಂತ ಒಂದು ವಿಷಮ ಪರಿಸ್ಥಿತಿಗೆ ಅಶ್ವಿನಿ ಗೌಡ ಅವರು ತಗಲಾಕೊಂತಾರೆ. ಇಲ್ಲಿ ಆ ತರ ಕೇಳುವಂತ ಪ್ರಯತ್ನ ಮಾಡ್ತಾರೆ. ಓಕೆನಾ? ಇಲ್ಲಿ ಆ ತರ ಹೇಳ್ತಾರೆ, ಇಲ್ಲೇ ಇಲ್ಲೇ ಅಮ್ಮ, ಇಲ್ಲೇ ಕುರುಬ್ರಲ್ಲಿ. ಆಯ್ತು ಸರ್, ಪಾಪ ಯಾರೋ ಬಂದು ಅಪ್ ಕೇಳಿದ್ರು. ಓಕೆನಾ? ಆದ್ರೆ ನಾನು ವ್ಲಾಗ್ ಮಾಡ್ತಾ ಇರೋದ್ರಿಂದ ಮತ್ತೆ ಅವ್ರೀಗ ಎಲ್ಲಿ ಎತ್ತ ಅಂತ ಸುಮ್ಮನಹಳ್ಳಿಯಲ್ಲಿ ನಾನು ಹೋಗ್ತಾ ಇರೋ ಹಾದಿಯಲ್ಲಿ, ಸೊ ಇಲ್ಲಿಂದ ಅಲ್ಲಿ ಮಿನಿಮಮ್ ಒಂದು ಆರು ಏಳು ಕಿಲೋಮೀಟರ್ನ ಒಂದು ವ್ಯತ್ಯಾಸ ಇದೆ. ಅಲ್ಲಿಗೆ ನಾನು ಈ ಈ ಟೈಮ್ನಲ್ಲಿ ಬಿಡೋದಕ್ಕೆ ಆಗೋದಿಲ್ಲ. ನಾನು ಹೋಗ್ತಾ ಇರೋ ರೂಟೆ ಬೇರೆ, ಅವ್ರು ಕೇಳಿದ ರೂಟೆ ಬೇರೆ. ಹಾಗಾಗಿ ಇರ್ಲಿ, ಅದ್ರದ್ದು ಒಂದು ಕಡೆ ಇಡೋಣ. ಇನ್ನು ಮೈನ್ ವಿಚಾರಕ್ಕೆ ಅಂತ ಬಂದ್ಬಿಡೋಣ. ಆ ತರ ಹ್ಮ್, ನಮ್ಮ ಅಶ್ವಿನಿ ಅವ್ರಿಗೆ ಏನ್ ಮಾತಾಡ್ಬೇಕು ಏನ್ ಬಿಡ್ಬೇಕು ಅನ್ನೋದು ಒಂದು ಕಡೆ ಗೊಂದಲ ಸೃಷ್ಟಿಯಾಗುವಂತದ್ದಾಗತ್ತೆ. ಮತ್ತೆ ಇನ್ನೊಂದು ಹೇಳ್ಬೇಕು ಅಂದ್ರೆ ವೀಕ್ಷಕರೇ, ನಿಮ್ಮೆಲ್ರಿಗೂ ಕೂಡ ಒಂದು ಹೇಳಲೇಬೇಕು ನಾನು. ಆ ವಿಚಾರ ಏನಪ್ಪಾ ಅಂತಂದ್ರೆ, ಈಗ ತಾವೆಲ್ಲರೂ ಕೂಡ ನೋಡಿರ್ತೀರಿ, ಆ, ಏನು ನಮ್ಮ ಚಾನೆಲ್ನ ವೀಕ್ಷಕರು ಎಲ್ಲರೂ ಕೂಡ ನೋಡಿರ್ತಾರೆ ಆಲ್ಮೋಸ್ಟ್. ಅಶ್ವಿನಿ ಗೌಡ ಮತ್ತೆ ಕಿಚ್ಚ ಸುದೀಪ್ ಅವರು ಮತ್ತೆ ರಿಷಾ ಅವರ ವಿರುದ್ಧವಾಗಿ ಕಂಪ್ಲೇಂಟ್ ಮೇಲೆ ಕಂಪ್ಲೇಂಟ್ ಲಾಡ್ಜ್ ಆಗ್ತಾ ಇದೆ, ಆಯ್ತಾ? ಕಂಪ್ಲೇಂಟ್ ಮೇಲೆ ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ. ಸೊ ಅದರ ಜೊತೆಗೆ ಈಗ ಇನ್ನೊಂದು ವಿಶೇಷ ಆಗ್ತಾ ಇರ್ತಕ್ಕಂಥದ್ದು ಏನ್ ವಿಶೇಷ ಅಂತಂದ್ರೆ, ಆ ಅಶ್ವಿನಿ ಅವ್ರಿಗೆ ಈ ಒಂದು ವಿಚಾರಧಾರಣೆಗಳನ್ನ ಕುರಿತು ಮನೆಯವರು ಅಥವಾ ಬಿಗ್ ಬಾಸ್ ಟೀಮು ಏನಾದ್ರೂ ಏಳ್ಗೇಳ್ಬಿಡ್ತಾ ಅನ್ನೋದು ಒಂದು ಸಂಗತಿ ಬರುತ್ತೆ. ಅಂದ್ರೆ ಏಳ್ಗೇಳ್ಬಿಡ್ತಾ, ಏ ಏ ಹೇಳ್ಬಿಟ್ರಾ ಯಾರಿಗೆ, ಅಶ್ವಿನಿ ಅವ್ರಿಗೆ ಈ ತರ ಹೊರಗಡೆಗೆ ನಿಮ್ ಮೇಲೆ ಕಂಪ್ಲೇಂಟ್ ಲಾಡ್ಜ್ ಆಗ್ತಾ ಇದೆ ಅಂತ. ಮತ್ತೆ ಇನ್ನೊಂದು, ಅಶ್ವಿನಿ ಅವ್ರಿಗೆ ಇದು ಯಾವ್ದು ಕೂಡ ಮ್ಯಾಟರ್ ಆಗೋದಿಲ್ಲ. ಯಾಕೆ ಅಂತಂದ್ರೆ ಅವರು ನನ್ಗೆ ಅದನ್ನು ಕೂಡ ಪಾಸಿಟಿವ್ ಅಂದ್ರೆ ಏನಂತಾರೆ, ಪಾಸಿಟಿವ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತಾರೆ. ಕಂಪ್ಲೇಂಟ್ ಎರಡು ಕಂಪ್ಲೇಂಟ್ ಆಗಿದ್ರು ಕೂಡ ಅದನ್ನು ಕೂಡ ಪಾಸಿಟಿವ್ ಆಗಿ ತಗೊಂಡ್ರು, ಅಂದ್ರೆ ಪಾಸಿಟಿವ್ ಆಗಿ ಟರ್ನ್ ಮಾಡ್ಕೊಂಡ್ಬಿಡ್ತಾರೆ ಅಶ್ವಿನಿ ಅವರು. ನಾನು ಸಂಘದಲ್ಲಿರೋಳು, ನಾನು ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಇರ್ತಕ್ಕಂಥವ್ಳು, ಸೊ ಈ ಒಂದು ವೇದಿಕೆಯಲ್ಲಿ ಇದ್ದಂತ ನನಗೆ ಇವೆಲ್ಲ ಸರ್ವೇ ಸಾಧಾರಣ. ಹೊರಗಡೆಗಿಂತ ಹೋರಾಟ ಇನ್ನೊಂದು ಮತ್ತೊಂದು ಕೆಲ ಕಂಪ್ಲೇಂಟ್ ಆಗಿರೋದುಂಟು. ಸೊ ಬಿಗ್ ಬಾಸ್ ಮನೆಯಲ್ಲಿ ಬಂದಿದೆ, ಅದನ್ನ ನಾನು ಅಕ್ಸೆಪ್ಟ್ ಮಾಡ್ತೀನಿ, ಹಾಗೆ ಹೀಗೆ ಅನ್ನೋ ತರಕ್ಕೆ ಹೋಗಬಹುದು, ತಾರಕಕ್ಕೇರಬಹುದು, ನೋಡ್ಬೇಕು ಮುಂದೆ. ಅಂದ್ರೆ ಏನೇ ಆದ್ರೂ ಕೂಡ ಕಾದ್ ನೋಡ್ಬೇಕು ಅನ್ನೋದೊಂದು ಇದೆಯಲ್ಲ, ಆ ತರ ಕಾದ್ ನೋಡ್ಬೇಕಿದೆ. ನೋಡೋಣ ಏನೇನಾಗತ್ತೆ, ಏನೇನ್ ಕತೆ ಅಂತ ಅಂದ್ಬಿಟ್ಟು ಕಾದ್ ನೋಡೋಣ. ಆ ಅಶ್ವಿನಿ ಅವ್ರಿಗೆ ಒಟ್ನಲ್ಲಿ ಗೊತ್ತಾಗಿರ್ಬೋದು, ಹಂಗಾಗಿ ಏನಾದ್ರು ಸೈಲೆಂಟ್ ಆಗಿದ್ದಾರೆ ಅಶ್ವಿನಿ ಅವರು. ಆ ಒಂದು ವಿಚಾರಧಾರಣೆಯನ್ನ ಕುರಿತು ಅಂದ್ರೆ ಅದು ಗೊತ್ತಾಗ್ಬೇಕಾಗಿದೆ. ಈಗ ಎಲ್ಲಾದ್ರೂ ಪಿಸುಧ್ವನಿಲಿ ಅಯ್ಯೋ ಹಿಂಗ ಆಗ್ಬಿಡ್ತು ಹಂಗೆ ಹಿಂಗೆ ಅಂತ ಏನಾದ್ರೂ ಗೊತ್ತಾಗ್ಬಿಟ್ರೆ, ಈಗ ಅದನ್ನೆಲ್ಲ ತೋರ್ಸೋದು ಇಲ್ಲ ಬಿಡಿ ಬಿಗ್ ಬಾಸ್ ನಲ್ಲಿ. ಯಾಕೆ ಅಂತಂದ್ರೆ ಶೋ ಮರ್ಯಾದೆ ಹೋಗ್ಬಿಡುತ್ತೆ ಅನ್ನೋ ಒಂದು ಭಯ ಇರುತ್ತೆ. ಸೊ ಹಾಗಾಗಿ ತೋರ್ಸುವಂತದನ್ನ ಮಾಡಿರಲ್ಲ. ಇನ್ನು ಆ ಜಾನ್ವಿ ಅವರ ವಿಚಾರಕ್ಕೆ ಅಂತ ಬಂದ್ರೆ, ಜಾನ್ವಿ ಅವರು ಅಶ್ವಿನಿ ಅವ್ರನ್ನ ಹೋಗಿ ಸಾರಿ ಕೇಳಿ ಅಂತ ಅಂದ್ಬಿಟ್ಟು ರಘು ಅವ್ರಿಗೆ ಹೇಳ್ತಾರೆ. ಜಾನ್ವಿ ಅವರೇ, ಹೆಣ್ಣು ಮಕ್ಳಿಗೊಂದ್ ನ್ಯಾಯ, ಗಂಡ್ ಮಕ್ಳಿಗೊಂದ್ ನ್ಯಾಯ ಏನೇನ್ರಿ? ಆ ಗಂಡ್ ಮಕ್ಳಿಗೆ ಹಂಗಾದ್ರೆ ಏನು ಮರ್ಯಾದೆ ಅನ್ನೋದೇ ಇಲ್ವಾ? ಆ ನೀವ್ ಹೇಳ್ಬಿಟ್ರಲ್ಲ ಹೋಗ್ ಸಾರಿ ಕೇಳಿ ಅಂತ ಅಂದ್ಬಿಟ್ಟು, ಸಾರಿ ಕೇಳುವಂತ ತಪ್ಪನ್ನ ಮ್ಯೂಟೆಂಟ್ ರಘು ಅವ್ರು ಏನ್ ಮಾಡಿದಾರೆ ಅದು ಗೊತ್ತಾಗ್ಬೇಕಲ್ವಾ? ಸಾರಿ ಕೇಳುವಂತ ತಪ್ಪನ್ನ ಏನ್ ಮಾಡಿದಾರೆ ಮ್ಯೂಟೆಂಟ್ ರಘು ಅವರು? ಆ ಏನಾದ್ರು ಅಶ್ವಿನಿ ಅವ್ರನ್ನ ಹೋಗಿ ಹೊಡೆದ್ರ, ಅಥವಾ ಅವ್ರ ಮೇಲೆ ಅದೇ ಅವ್ರ ಮೇಲೆ ಏನಾದ್ರು ಹಲ್ಲೆ ಮಾಡಿದ್ರ, ಏನ್ ಮಾಡಿದ್ರು ಅಂತ ಅವ್ರು ಸಾರಿ ಕೇಳ್ಬೇಕು ಮ್ಯೂಟೆಂಟ್ ರಘು ಅವರು. ಸೊ ಇದು ನಿಮ್ಮ ಮನ್ಸಿನಲ್ಲಿ ಇರಬೇಕು ಫಸ್ಟ್ ಆಫ್ ಆಲ್, ಮತ್ತೆ ಗೊತ್ತಾಗ್ಬೇಕು. ಒಂದು ಪ್ರಾಮಾಣಿಕವಾಗಿ ನ್ಯಾಯಯುತವಾಗಿ ನಾನು ಆಟ ಆಡುವಂತ ಇರ್ಬೇಕು, ಬಿಟ್ರೆ ಈ ಒಂದು ಇದು ಸರಿಯಲ್ಲ ಅಂತ ಅಂದ್ಬಿಟ್ಟು ಗೊತ್ತಾಗ್ಬೇಕು.
ಅಂದ್ಬಿಟ್ಟು ಏನೋ ಒಂದು ಮಾತಾಡ್ಬಿಟ್ರೆ ಮುಗ್ದೋಗಲ್ಲ, ಏನೋ ಒಂದು ಆಗ್ಬಿಟ್ರೆ ಕಡೆ ಆಗಲ್ಲ, ಓಕೆನಾ? ನನ್ನ ಯಾವಾಗ್ಲೂ ಹೇಳ್ತಾ ಇರ್ತೀನಿ, ನ್ಯಾಯವಾಗಿ ಆಡಿ ಆಟನ. ಮತ್ತೆ ಯಾರದೇ ತಪ್ಪಿದ್ರು ತಪ್ಪು ಅಂತಾನೆ ಹೇಳಿ, ಓಕೆನಾ? ಗ್ಯಾಂಗಿಗೆ ಅಷ್ಟೇ ಸೀಮಿತವಾಗ್ಬೇಡಿ. ಅಲ್ಲಿ ಸಿಂಗಲ್ ಆಗಿ ಆಡೋದಕ್ಕೆ ಅಂತ ಹೋಗಿರೋದು ಯಾರೇ ಆದ್ರೂ ಅಷ್ಟೇನೆ. ಈಗ ನೋಡಿ, ಗಿಲ್ಲಿ ಆ ಅಶ್ವಿನಿ ಅವ್ರನ್ನ ಡೈರೆಕ್ಟ್ ಆಗಿ ಕೇಳುವಂತ ಪ್ರಯತ್ನ ಮಾಡೋರು. ಒಂದು ಅಶ್ವಿನಿ ಅವರ ಒಂದು ವಿಚಾರದಲ್ಲಿ ಅಂತ ಬಂದಾಗ ಅಶ್ವಿನಿ ಅವ್ರು ಮಾಡಿದ್ದು ಖಂಡಿತವಾಗಿ ಖಂಡನೀಯನೇ, ಓಕೆನಾ? ಒಬ್ಬ ಹುಡುಗನ್ಗೆ ಮರ್ಯಾದೆ ಇಲ್ದಂಗ್ ಮಾತಾಡುವಂಥದ್ದೇನು, ಓಕೆನಾ? ಅಶ್ವಿನಿ ಅವ್ರಿಗಿಂತ ದೊಡ್ಡವ್ರಿಗೆ ಹೋಗಲಿ ಬಾರಲಿ ಅಂತ ಅನ್ನುವಂಥದ್ದೇನು? ಈ ಅಮ್ಮ ಮರ್ಯಾದೆ ಮರ್ಯಾದೆ ಅಂತ ಅನ್ನೋದಾದ್ರೆ ಬಿಗ್ ಬಾಸ್ ಮನೆ ಒಳಗಡೆ ಏನಕ್ಕೆ ಹೋಗ್ಬೇಕಾಗಿತ್ತು? ಮರ್ಯಾದೆ ಅನ್ನೋದನ್ನ ಇಲ್ಲೇ ತಗೊಂಡ್ ಇಲ್ಲೇ ಇರ್ಬೇಕಾಗಿತ್ತಲ್ವಾ? ಹ್ಮ್ ಒಬ್ಬ ಹುಡುಗನ್ಗೆ ಈ ಅಮ್ಮ ಏನ್ ಮರ್ಯಾದೆ ಕೊಡ್ತು? ಗಿಲ್ಲಿಗೆ ಏನ್ ಮರ್ಯಾದೆ ಕೊಡ್ತು? ರಘು ಅವ್ರಿಗೆ ಏನ್ ಮರ್ಯಾದೆ ಕೊಡ್ತು? ಹ ಅವ್ರಿಗೆ ಮರ್ಯಾದೆ ಇಲ್ವಾ? ಅವರು ಹೆಸರು ಸಂಪಾದನೆ ಮಾಡಿಲ್ವಾ? ಹಣ ಸಂಪಾದನೆ ಮಾಡದೇ ಇರ್ಬೋದು ನಿಮ್ಮಂಗೆ, ಗುಣನಾದ್ರೂ ಸಂಪಾದನೆ ಮಾಡಿದಾರಲ್ವಾ? ಗಿಲ್ಲಿ ನಟ ಆಗ್ಲಿ ಅಥವಾ ರಘು ಅವರಾಗ್ಲಿ, ಅವ್ರಿಗೊಂದ್ ನ್ಯಾಯ, ಅಶ್ವಿನಿ ಅವ್ರಿಗೊಂದ್ ನ್ಯಾಯನಾ? ಇದು ಜನಗಳಿಗೆ ಫಸ್ಟ್ ಆಫ್ ಆಲ್ ಅರ್ಥ ಆಗ್ಬೇಕು. ಇನ್ನೊಂದು ಯಾವ ತರ ಅಂತಂದ್ರೆ, ಅಶ್ವಿನಿ ಅವ್ರು ಮಾಡ್ತಾ ಇರ್ತಕ್ಕಂಥದ್ದು ಏನ್ ಮಾಡ್ತಾ ಇದಾರೆ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಈಗ ಯಾರನ್ನೂ ಕೂಡ ನೀವ್ ಹಿಂಗಿರಪ್ಪ ಹಂಗಿರಪ್ಪ ಅಂತ ನಮ್ಮ ವೀಕ್ಷಕರಿಗೂ ಕೂಡ ನಾನು ಹೇಳೋದಿಲ್ಲ. ನಮ್ಮ ಸ್ನೇಹಿತರು ಏನಿದ್ದಾರೆ ಡೈಲಿ ನನ್ನ ಚಾನೆಲ್ ನ ವಾಚ್ ಮಾಡುವಂತವ್ರು, ಅವ್ರಿಗೂ ಕೂಡ ನಾನು ಹೇಳೋದಿಲ್ಲ. ಯಾಕೆ ಹೇಳೋದಿಲ್ಲ ಅಂತಂದ್ರೆ ಅದು ಅವರ ವೈಯಕ್ತಿಕ ವಿಚಾರದ ವಿಚಾರಕ್ಕೆ ಬಿಟ್ಟಂತ ವಿಚಾರ ಆಗಿರುತ್ತೆ. ಸೊ ಅದನ್ನ ನಾನ್ ಏನ್ ಹೇಳ್ಬೇಕಾಗಿಲ್ಲ ಅಲ್ವಾ? ಏ ನೀವ್ ಇದನ್ ಮಾಡಿ ಇದನ್ ಮಾಡಿ ಹಿಂಗ್ ಮಾಡಿ ಹಂಗ್ ಮಾಡಿ ಅಂತ ಅಂದ್ಬಿಟ್ಟು ಹೇಳುವಂತ ಅವಶ್ಯಕತೆ ಏನಿಲ್ಲ. ಸೊ ಅದು ಅವ್ರವ್ರಿಗೆ ಬಿಟ್ಟಂತದ್ದು. ಮತ್ತೆ ಇಡೀ ಕರ್ನಾಟಕ ಬಿಗ್ ಬಾಸ್ ನ ನೋಡ್ತಾ ಇದೆ, ಯಾರ್ ಚೆನ್ನಾಗ್ ಆಡ್ತಾ ಇದಾರೆ, ಯಾರ್ ಚೆನ್ನಾಗ್ ಆಡ್ತಾ ಇಲ್ಲ, ಯಾರ ಹೆಂಗ್ ಆಡ್ತಾ ಇದಾರೆ ಅನ್ನೋದನ್ನ ಇಡೀ ಕರ್ನಾಟಕವೇ ನೋಡ್ತಾ ಇದೆ. ಸೊ ಹಂಗ್ ನೋಡ್ತಾ ಇರ್ಬೇಕಾದಾಗ ಅವರ ಮಾತು, ಮಾತಿನ ಶೈಲಿ ಎಲ್ಲವೂ ಕೂಡ ಪ್ರಾಮಾಣಿಕವಾಗಿರ್ಬೇಕು, ಇರ್ಲೇಬೇಕು, ಓಕೆನಾ? ಹಂಗೆ ಹಿಂಗೆಲ್ಲ ಇರ್ಲೇಬೇಕು. ಸೊ ಆ ಒಂದು ವಿಚಾರದಲ್ಲಿ ಎಲ್ಲೋ ಒಂದು ಕಡೆಗೆ ಯಾರ್ಯಾರು ಏನೇನ್ ತಪ್ಪು ಮಾಡ್ತಾ ಇದ್ದಾರೆ ಅದನ್ನ ನೀವೇನೆ ನಿಮ್ಗೆ ನೀವೇ ಅನಲೈಸ್ ಮಾಡಿ ಉತ್ತರ ಕೊಡಿ. ನನ್ಗನ್ಸಿದ್ದಂತೂ ಅಶ್ವಿನಿ ಅವರು ಅವರು ಮರ್ಯಾದೆ ಅಂತ ಕೇಳ್ತಾರೆ ಅಂತಂದ್ರೆ ನನಗ್ ಮರ್ಯಾದೆ ಕೊಡ್ಬೇಕು, ಹೋಗು ಬಾ ಅಂತಾನು ಅನ್ನಂಗಿಲ್ಲ ಅಂತಂದ್ರೆ ಅವರು ಕೂಡ ಅದೇ ರೆಸ್ಪೆಕ್ಟಬಲ್ ಆಗೇ ಇರ್ಬೇಕು, ಅದೇ ರೆಸ್ಪೆಕ್ಟ್ ಕೊಡ್ಬೇಕು ಎಲ್ರಿಗೂ ಕೂಡ. ಹುಡುಗರು ಅಂತಂದ್ರೆ ಒಂದ್ ನ್ಯಾಯನ, ಹೆಣ್ಮಕ್ಳಿಗೆ ಮಾತ್ರ ಗೌರವ ಕೊಡ್ಬೇಕಾ? ಗಂಡ್ಮಕ್ಳಿಗೇನ್ ಗೌರವ ಕೊಡುವಂಥದ್ದೇ ಇಲ್ವಾ? ಹ ಬರೀ ಹೆಣ್ಮಕ್ಳಿಗೆ ಮಾತ್ರ ಸೀಮಿತವಾದಂಥದ್ದು ಅಂತಂದ್ರೆ ಅಥವಾ ಗಂಡ್ಮಕ್ಳಿಗೆ ಮಾತ್ರ ಸೀಮಿತವಾದಂಥದ್ದು ಅಂತ ಏನ್ ಎಲ್ಲೂ ಹೇಳಿಲ್ಲ ಬಿಗ್ ಬಾಸ್ ನಲ್ಲಿ.
ಸೊ ಇಬ್ರು ಸೇರಿನೇ ಹಾಡ್ಬೇಕಾದಂತ ಒಂದು ವಿಚಾರ ಆಗತ್ತೆ. ಆದ್ರೆ ಎಲ್ಲೋ ಒಂದು ಕಡೆಗೆ ಈ ತರ ಯಾಕೆ ಮಾಡ್ತಾ ಇದ್ದಾರೆ ಬಿಗ್ ಬಾಸ್ ಟೀಮು ಅನ್ನೋದು ಮತ್ತೊಂದು ಗೊತ್ತಾಗ್ತಾ ಇಲ್ಲ ನನಗೂನು, ಆಶ್ಚರ್ಯ ಆಗ್ತಾ ಇರ್ತಕ್ಕಂಥದ್ದು. ಓಕೆನಾ? ಮಾಡೋ ಕೆಲಸ ಪ್ರಾಮಾಣಿಕವಾಗಿದ್ರೆ ಗುರು ಎಲ್ಲಾನು ಸರಿ ಹೋಗುತ್ತೆ. ಅರ್ಥ ಆಗ್ತಾ ಇತ್ತ ನಿಮ್ಗೆ? ನಾವು ಮಾಡುವಂತ ಕೆಲ್ಸದ ಮೇಲೆ ಕಾನ್ಸಂಟ್ರೇಟ್ ಆಗಿರ್ಬೇಕು. ಇವ್ರು ಅಶ್ವಿನಿ ಅವರು ನಾನು ಏನ್ ಮಾಡಿದ್ರು ನನ್ನನ್ನು ಯಾರು ಕೇಳಲ್ಲ, ನಾನು ಏನ್ ಮಾಡಿದ್ರು ಏನ್ ಬಿಟ್ರು ನನ್ನನ್ನು ಯಾರು ಕೇಳೋದು ಇಲ್ಲ, ಹೇಳೋದಿಲ್ಲ ಅನ್ನೋ ತರಕ್ ಹೋಗ್ಬಿಟ್ರೆ ಮುಂದಿನ ದಿನಗಳಲ್ಲಿ ಬಹಳ ದೊಡ್ಡ ಮಟ್ಟದ ಚರ್ಚೆ ಆಗೋದಂತೂ ಸತ್ಯ. ಅರ್ಥ ಆಗ್ತಾ ಇತ್ತಾ? ಸೊ ಅದನ್ನ ನೋಡ್ಬೇಕು. ಅಶ್ವಿನಿ ಅವರು ಇವಾಗ್ಲೇ ಅಲೇನೆ ನೋಡಿ, ಅವ್ರ ಸಂಘ ಸಂಸ್ಥೆಯವರೇನೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನಾನು ಅದನ್ನ ವಿಡಿಯೋ ಮಾಡಿದ್ದೀನಿ. ಇವಾಗ ಇನ್ನೇನು ಒಂದ್ ಹನ್ನೊಂದು ಗಂಟೆಗೆ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ಅಪ್ಲೋಡ್ ಮಾಡಿದ್ದಾದ್ಮೇಲೆ ಆ ವಿಡಿಯೋನು ಅಪ್ಲೋಡ್ ಮಾಡ್ತೀನಿ. ಅವರ ಸಂಘ ಸಂಸ್ಥೆಯವರೇನೆ ಏನ್ ಮಾತಾಡಿದ್ದಾರೆ, ಅಶ್ವಿನಿ ಅವರ ಪರವಾಗಿ ನಾವು ಮಾತಾಡಿದಾರ, ವಿರೋಧವಾಗಿ ಮಾತಾಡಿದಾರ, ಯಾ ಅಶ್ವಿನಿ ಅವ್ರ ಮೇಲೆ ಏನಕ್ಕೋಸ್ಕರ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಓಕೆನಾ, ಎಸ್ ಕ್ಯಾಟಗರಿ ಅಂದ್ರೆ ಏನು, ಇವೆಲ್ಲಾನು ಕೂಡ ಮೆನ್ಷನ್ ಆಗತ್ತೆ. ಅಶ್ವಿನಿ ಅವ್ರು ಅನ್ಕೊಬಹುದು, ಅಂದ್ರೆ ಒಂದ್ ಸಾರಿ ಕೇಳಿದ ತಕ್ಷಣ ಮುಗಿದೋಗುತ್ತೇನ್ರಿ ಇಂಥವೆಲ್ಲನ? ಹಾ, ಅಂದ್ರೆ ಅಮ್ಮನ್ ಮನಸ್ಥಿತಿಲಿ ಇನ್ ಎಂತ ಭಾವನೆಗಳಿರ್ಬೋದು ಅನ್ನೋದು, ಇನ್ ಎಂತ ಭಾವನೆಗಳಿದೆ. ಈ ತರ ಮಾತಾಡೋದು ಎಷ್ಟ್ರ ಮಟ್ಟಿಗೆ ಸರಿ? ಅವರು ಅಶ್ವಿನಿ ಅವರು ಮಾತಾಡುವಂತ ಬರ್ದಲ್ಲಿ ಏನ್ ಬೇಕೋ ಅದನ್ನ ಮಾತಾಡ್ಬಿಡೋದ, ಹೆಂಗ್ ಬೇಕೋ ಹಂಗ್ ಮಾತಾಡ್ಬಿಡೋದ? ಯಾರು ಒಂದು ಎಲ್ರು ಕೂಡ ಅಲ್ಲಿ ಕಷ್ಟ ಪಟ್ಕೊಂಡೇ ಹೋಗಿರೋರಲ್ವಾ? ಬಿಗ್ ಬಾಸ್ ಮನೆ ಒಳಗಡೆ ಸುಮ್ ಸುಮ್ನೆ ಯಾರನ್ನೋ ಕರೆದು ಬಿಡ್ತಾರ ಬಿಗ್ ಬಾಸ್ ಟೀಮ್ನವರು? ಮತ್ತೆ ಸೆಲೆಕ್ಟ್ ಮಾಡೋದೇ ಬಿಗ್ ಬಾಸ್ ನವರು ಅಂತ ಅಂದಾಗ ಆ ಸೆಲೆಕ್ಷನ್ ಅಲ್ಲಿ ತುಂಬಾ ಯೋಚನೆ ಮಾಡ್ತಾರಲ್ವಾ? ಅದು ಯಾಕೆ ಅರ್ಥ ಆಗ್ತಾ ಇಲ್ಲ ಅನ್ನೋದು ಅದು ಅರ್ಥ ಆಗ್ಬೇಕಲ್ವಾ ವೀಕ್ಷಕರೇ? ಇದು ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟಕ್ಕೆ ತಾರಕಕ್ಕೇರುತ್ತೆ. ತಾರಕಕ್ಕೇರಿ ಏನೇನ್ ಆಗುತ್ತೆ ಗೊತ್ತಿಲ್ಲ. ಅಶ್ವಿನಿ ಅವರು ಹೊರಗಡೆ ಬಂದಾಗ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ, ಓಕೆನಾ, ಇಡೀ ಆ ಎಸ್ ಕ್ಯಾಟಗರಿ ಅಂದ್ರೆ ಏನು ಅನ್ನೋದನ್ನ ಫಸ್ಟ್ ಸ್ಪಷ್ಟೀಕರಣ ಕೊಡ್ಬೇಕು. ಏನಕ್ಕೋಸ್ಕರ ಅಂದ್ರು, ಓಕೆ, ಅವ್ರಿಗೆ ಆ ತರ ಇದನ್ನ ಯಾರು ರೈಟ್ಸ್ ಯಾರು ಕೊಟ್ರು ಅವ್ರಿಗೆ? ಎಸ್ ಕ್ಯಾಟಗರಿ ಈ ಅಮ್ಮ ಗೌಡ ಅಂತ ಅಂದ್ಬಿಟ್ಟು ಇಟ್ಕೊಂಡೈತಲ್ಲ, ಸೊ ಅಲ್ಲಿರೋರೇ ಯಾರಾದ್ರೂನು ಈ ಒಂದು ಕ್ಯಾಟಗರಿ ಬಗ್ಗೆ ಅಂದ್ರೆ ಆ ಅಮ್ಮಂಗೆ ಎಷ್ಟು ನೋವಾಗಿರೋದು, ಎಷ್ಟು ಹಿಂಸೆ ಅನ್ಸಿರೋದು ಅಶ್ವಿನಿ ಅವ್ರಿಗೆ. ಸೊ ಅದೇ ತರನೇ ಎಲ್ಲಾರ್ನು ನೋಡ್ಬೇಕು ಗುರು. ಇಲ್ಲಿ ಒಬ್ರಿಗೊಂದ್ ನ್ಯಾಯ ಒಬ್ರಿಗೊಂದ್ ನ್ಯಾಯ ಅಲ್ಲ. ಓಕೆ, ಯಾವ ಕಾಲದಲ್ಲಿ ಇದೀವಿ ಇನ್ನು ನಾವು? ಎರಡ್ ಸಾವಿರದ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತೈದನೇ ಇದ್ರಲ್ಲಿದ್ದು ನಾವು ಇಪ್ಪತ್ತೊಂದು ಇಪ್ಪತ್ತೆರಡನೇ ಶತಮಾನದಲ್ಲಿ ಇಟ್ಕೊಂಡು ನಾವು ಈ ತರ ಮಾತಾಡಿದಾಗ ಕೇಳಿಸ್ಕೊಂಡ್ ಸುಮ್ನೆ ಇರ್ಬೇಕಾ?
ಮತ್ತೆ ಆ ಒಂದು ಕ್ಯಾಟಗರಿಯವ್ರಿಗೆ ಎಷ್ಟು ನೋವಾಗಬಹುದು. ಇವ್ರೇನೋ ಇವರ ಬಾಯಿ ಚಪ್ಲಕ್ಕೋ ಇನ್ನೊಂದಕ್ಕೋ ಮತ್ತೊಂದಕ್ಕೋ ಮಾತಾಡ್ಬಿಡ್ತಾರೆ. ಆ ಕ್ಯಾಟಗರಿಯವ್ರಿಗೆ ಎಷ್ಟು ನೋವಾಗ್ಬೋದು ಗುರು, ಅದನ್ನ ಯೋಚನೆ ಮಾಡ್ಬೇಕಲ್ವಾ? ಎಸ್, ಅದು ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡೋದಿದೆ, ಮಾತಾಡ್ಬೇಕು. ಓಕೆನಾ? ಮುಂದಿನ ದಿನಗಳಲ್ಲಿ ಅವ್ರು ಬಂದು ಅದಕ್ಕೆ ಸ್ಪಷ್ಟನೆ ಕೊಡ್ಬೇಕು, ಏನಕ್ಕೋಸ್ಕರ ನಾನು ಈ ಮಾತನ್ನ ಅಂದೆ ಅಂತ ಅಂದ್ಬಿಟ್ಟು. ಎಸ್ ಕ್ಯಾಟಗರಿ ಅಂದ್ರೆ ಏನು, ಓಕೆನಾ? ಅದನ್ನ ಅವರು ಉತ್ತರ ಕೊಡ್ಲೇಬೇಕು. ಆ ಒಂದು ಕ್ವಶನ್ ನ ಬಗೆಹರಿಸಿ ಏನಕ್ಕೋಸ್ಕರ ಅಂದ್ರು ಆ ಸ್ಪಷ್ಟನೆ ಕೊಟ್ಟು ಆಮೇಲೆ ಅವ್ರ ಮುಂದೆ ಏನ್ ಬೇಕಾದ್ರೂ ಮಾತಾಡ್ಕೊಳ್ಳಿ, ಅದು ಅವ್ರಿಗೆ ಬಿಟ್ಟಂತ ವಿಚಾರ ಆಗಿರುತ್ತೆ ಅಂತ ಹೇಳ್ತೀನಿ. ಎಸ್, ನಿಮ್ಗೇನ್ ಅನ್ನಿಸ್ತು ಈ ಒಂದು ವಿಡಿಯೋಗೆ ಸಂಬಂಧಪಟ್ಟಂತ ವಿಚಾರಧಾರಣೆಗಳು? ನಿಮ್ಗೆ ಏನ್ ಅನ್ನಿಸ್ತು, ಏನಂತಾರೆ ಅಂದ್ರೆ ನೀವ್ ಯಾರು ಪರವಾಗಿದ್ದೀರಿ, ಯಾರು ವಿರೋಧವಾಗಿದ್ದೀರಿ, ನಿಮ್ಮ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು, ಓಕೆನಾ? ಇದನ್ನೆಲ್ಲವೂ ಕೂಡ ಮೆನ್ಷನ್ ಮಾಡಿ ನೀವು ಹೇಳುವಂತದ್ದನ್ನ ಮಾಡಿ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ ಸಂಚಿಕೆ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಮ್ಮ ಚಾನಲ್, ಓಕೆನಾ? ಬಿಗ್ ಬಾಸ್ ನ ಪ್ರತಿ ಒಂದು ಅಪ್ಡೇಟ್ ಕೂಡ ಬಿಡಲ್ಲ ಗುರು, ಬಿಡೋಕ್ ಸಾಧ್ಯನೇ ಇಲ್ಲ, ಓಕೆನಾ? ಅದನ್ನ ನಿಮ್ ಮುಂದೆ ತಾಂಬರ್ಬೇಕು, ನಿಮ್ ಮುಂದೆ ಅದಕ್ಕೆ ಧ್ವನಿ ಎತ್ತಿ ಕೇಳ್ಬೇಕು. ಒಳ್ಳೇದಾದ್ರೂ ಅಷ್ಟೇನೆ, ಅವ್ರ ಪರವಾಗಿ ನಿಂತ್ಕೊಳ್ಳೋಣ, ಯಾರಾದ್ರೂ ಆಗಬಹುದು. ನಾವಿಲ್ಲಿ ಅವರು ಇವರು ಇನ್ನೊಂದು ಮತ್ತೊಂದು ಮಗದೊಂದು ಬೇಡ. ಯಾರೇ ಆಗಿದ್ರು ಕೂಡ ಪ್ರಾಮಾಣಿಕವಾಗಿ ಆಡೋಂಥವ್ರಿಗೆ ನಮ್ಮ ಬೆಂಬಲ ಇರಬೇಕು. ಓಕೆ, ಅಪ್ರಾಮಾಣಿಕತೆ ತೋರಿಸುವಂತವ್ರಿಗೆ ನಾವು ಧಿಕ್ಕಾರಕ್ಕೆ ಹೋಗ್ಬೇಕು ಅಷ್ಟೇ. ನಮ್ಮ ಒಂದು ಚಾನಲ್ LEKHANINEWSKANNADA, ಇದು ನಿಮ್ಮ ಪರ, ಓಕೆನಾ? ಯಾರ ಪರವೂ ಅಲ್ಲ, ನಾವು ಸಾರ್ವಜನಿಕರ ಪರ ಮತ್ತೆ ಅನ್ಯಾಯದ ವಿರುದ್ಧ ಅಂತ ಹೇಳ್ತಾ ಇವತ್ತಿನ ಒಂದು ಲಾಗ್ ಅಂದ್ರೆ ಈಗಿನ ಒಂದು ಬ್ಲಾಗ್ ನ, ಇವತ್ತಿನ ಪ್ರೋಮೋದ ಬ್ಲಾಗ್ ನ ಮುಗಿಸ್ತೇನೆ. ಮುಂದಿನ ಬ್ಲಾಗ್ ಆಗಿ ಕಾಯ್ತಾ ಇರಿ. Thank you, thank you so much.